Agni, forever on fire.
ಬೆಂಗಳೂರಿಗೆ ಮತ್ತೊಂದು ಏರ್ಪೋರ್ಟ್ನ ಹಿರಿಮೆ ಬರಲಿದೆ. ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಜಾಗ ಕೂಡ ಫಿಕ್ಸ್ ಆಯಿತು. ಬೆಂಗಳೂರಿನಲ್ಲಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಟ್ಟೋದಕ್ಕೆ ಅಂತ ಜಾಗ ಕೂಡ ನಿರ್ಧಾರ ಆಗಿದೆ. ನೆಲಮಂಗಲ ಬಳಿಯಲ್ಲಿ ಎರಡನೇ ಏರ್ಪೋರ್ಟ್ ಕಟ್ಟೋದಕ್ಕೆ ಅಂತ ಸರ್ಕಾರ ಅಸ್ತು ಹೊಂದಿದೆ. ಎರಡನೇ ಏರ್ಪೋರ್ಟ್ ಕಟ್ಟೋದಕ್ಕೆ ಅಂತ ಸರ್ಕಾರ ಇದೀಗ ಅಸ್ತು ಅಂತ ಇದೆ. ನೆಲಮಂಗಲ ಕುಣಿಗಲ್ ರಸ್ತೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ಪ್ರಸ್ತಾವನೆಯನ್ನ ಕಳಿಸಲಾಗಿದೆ. ದೆಹಲಿ, ಮುಂಬೈ ನಂತರ ಬೆಂಗಳೂರಿಗೂ ಈಗ ಎರಡನೇ ಏರ್ಪೋರ್ಟ್ ಬರುತ್ತೆ. ಈಗಾಗಲೇ ದೆಹಲಿಯಲ್ಲಿ, ಮುಂಬೈಯಲ್ಲೂ ಕೂಡ ಎರಡು ಏರ್ಪೋರ್ಟ್ಗಳು ಇದ್ದಾವೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು. ಇದೀಗ ಬೆಂಗಳೂರಿನಲ್ಲೂ ಕೂಡ ಅದೇ ರೀತಿಯಾಗಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಆಗಲಿದೆ. ಈಗ ಎರಡನೇ ಏರ್ಪೋರ್ಟ್ ಬೆಂಗಳೂರಿಗೂ ಕೂಡ ಆಗಮಿಸ್ತಾ ಇದೆ. ಐಡೆಕ್ ಸಂಸ್ಥೆ ಗುರುತಿಸಿದಂತಹ ಏಳು ಜಾಗಗಳ ಪೈಕಿ ನೆಲಮಂಗಲವೇ ಏರ್ಪೋರ್ಟ್ ಕಟ್ಟೋದಕ್ಕೆ ಅಂತ, ಏರ್ಪೋರ್ಟ್ ನಿರ್ಮಾಣ ಮಾಡೋದಕ್ಕೆ ಬೆಸ್ಟ್ ಆಗಿರುವ ಜಾಗ. ತಾಂತ್ರಿಕ ಮಾನದಂಡ ಅಭಿವೃದ್ಧಿ ದೃಷ್ಟಿಯಿಂದ ಈ ಸ್ಥಳ ಸೂಕ್ತವಾಗಿದೆ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಐಡೆಕ್ ಸಂಸ್ಥೆ ಗುರುತಿಸಿರುವಂತಹ ಒಂದು ಜಾಗವನ್ನ ರಾಜ್ಯ ಸರ್ಕಾರ ಕೂಡ ಕನ್ಫರ್ಮ್ ಮಾಡ್ತಾ ಇದೆ. ಹಾರೋಹಳ್ಳಿ ಬಿಡದಿಯಲ್ಲಿ ಏರ್ಪೋರ್ಟ್ ಮಾಡೋದಕ್ಕೆ ಅಂತ ಡಿ ಕೆ ಶಿವಕುಮಾರ್ ಅವರು ಉತ್ಸುಕ ಕೂಡ ಆಗಿದ್ರು. ಆದರೆ ರಾಜ್ಯದ ಒಟ್ಟಾರೆ ಬೆಳವಣಿಗೆ ದೃಷ್ಟಿಯಿಂದ ನೆಲಮಂಗಲವೇ ಸೂಕ್ತ. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟು, ನೆಲಮಂಗಲ ಇರುವಂತಹ ಜಾಗ ಏನಿದೆ, ಆ ಜಾಗದಲ್ಲಿ ಇರುವಂತಹ ಒಂದು ಆಗ ಜಾಗದಲ್ಲಿ ಆಗಿರುವಂತಹ ಅಭಿವೃದ್ಧಿ, ಇದೆಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ನೆಲಮಂಗಲವೇ ಸೂಕ್ತ ಅನ್ನುವಂತಹ ಒಂದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಇನ್ನು ನೆಲಮಂಗಲವೇ ಯಾಕೆ ಸೂಕ್ತ ಅಂತ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರಿನಿಂದ ಕೇವಲ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರ ಇರುವಂತಹ ಜಾಗ ನೆಲಮಂಗಲ. ನೆಲಮಂಗಲದವರೆಗೆ ಮೆಟ್ರೋ ಸಂಪರ್ಕ ಕೂಡ ವಿಸ್ತರಣೆ ಆಗ್ತಾ ಇದೆ. ಬೆಂಗಳೂರಿನಿಂದ ಮಂಗಳೂರು ಆ ರೈಲು ಮಾರ್ಗ ಡಬ್ಲಿಂಗ್ ಕೂಡ ಆಗ್ತಾ ಇದೆ. ಅಂದರೆ ಡಬಲ್ ಅಂತ ನಾವೇನು ಹೇಳ್ತೀವಿ, ಮ ಬೆಂಗಳೂರಿನಿಂದ ಮಂಗಳೂರು ರೈಲು ಮಾರ್ಗ ಇಲ್ಲಿ ಡಬ್ಲಿಂಗ್ ಕೂಡ ಆಗ್ತಾ ಇದೆ. ಇದರಿಂದ ಬಂದರು ಸಂಪರ್ಕ, ಸರಕು ಸಾಗಣೆ ಕೂಡ ಸುಲಭ ಆಗತ್ತೆ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕೂಡ ಇದೇ ಒಂದು ಜಾಗದಲ್ಲಿ ಬರುತ್ತೆ. ಬೆಂಗಳೂರು ಪುಣೆ ಹೆದ್ದಾರಿ ನಾಲ್ಕರ ಪಕ್ಕದಲ್ಲೇ ಕೂಡ ಇರುವಂತಹ ಜಾಗ ಇದು. ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚು ಅನುಕೂಲ ಕೂಡ ಕಲ್ಪಿಸುವಂತಹ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೈಸ್ ರಸ್ತೆ ಉದ್ದೇಶಿತ ಪಿ ಆರ್ ಆರ್ ರೋಡ್ನಿಂದ ಅನುಕೂಲ ಕೂಡ ಸಿಗತ್ತೆ. ತುಮಕೂರು ಡಾಬಸ್ಪೇಟೆ ಕೈಗಾರಿಕಾ ಪ್ರದೇಶಗಳಿಗೆ ಈ ಒಂದು ಏರ್ಪೋರ್ಟ್ನಿಂದ ಹೆಚ್ಚಿನ ಅನುಕೂಲ ಕೂಡ ಆಗತ್ತೆ ಅನ್ನುವಂತಹ ಒಂದು ವಿಷಯವನ್ನ ಬಹಳಷ್ಟು ಗಮನದಲ್ಲಿ ಇಟ್ಟುಕೊಂಡು ಈ ಜಾಗವನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ.